ಇವತ್ತಿನಿಂದ ದೇಶದಾದ್ಯಂತ ಜಿಎಸ್‌ಟಿ ಇಳಿಕೆಯಾಗಿದೆ. ಜಿಎಸ್‌ಟಿ ಇಳಿಕೆಯಿಂದ ದೇಶದ ಆರ್ಥಿಕತೆ ಗಟ್ಟಿಯಾಗಿದೆ. ಜನಸಾಮಾನ್ಯರ ಹೊರೆಯನ್ನ ಇಳಿಸಿದೆ ಕೇಂದ್ರ ಸರ್ಕಾರ. ಜನಸಾಮಾನ್ಯರಿಗೆ ಬಹಳ ಸಹಕಾರಿಯಾಗಿದೆ ಅನ್ನುವಂಥ ವಿಚಾರ. ಯಾಕಂತಂದ್ರೆ ಹಿಂದೆ 4 ಸ್ಲ್ಯಾಬ್ಗಳಿತ್ತು, ಈಗ ಅದನ್ನ 2 ಸ್ಲ್ಯಾಬ್ಗಳಿಗೆ ಸರಳೀಕರಣಗೊಳಿಸುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿದೆ. ನೋಡಿ, ಹಿಂದೆ ಇದ್ದಂಥ 12%, 28% ಸ್ಲ್ಯಾಬ್ ಏನಿದೆ ಅದನ್ನ ಕ್ಯಾನ್ಸಲ್ ಮಾಡಿ 5% ಮತ್ತೆ 18% ಕೇವಲ 2 ಸ್ಲ್ಯಾಬ್ಗಳು. ಹೀಗಾಗಿ ಜಿಎಸ್‌ಟಿಯ ಹೊರೆ ಈಗ ಕಡಿಮೆಯಾಗಿದೆ. ಆರ್ಥಿಕ ತಜ್ಞರು ಇದು ಜನಸಾಮಾನ್ಯರಿಗೆ ಬಹಳ ಸಹಕಾರಿ ಎಂದಿದ್ದಾರೆ. ಜಿಎಸ್‌ಟಿ ಬರೆಯಿಂದ ಇಂದಿನಿಂದ ಸಂಪೂರ್ಣ ಮುಕ್ತಿ ಸಿಕ್ಕಿದೆ. ಗ್ಯಾರಂಟಿ ನ್ಯೂಸ್ಗೆ ಆರ್ಥಿಕ ತಜ್ಞ ಕ್ರಾಸ್ಟಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಪ್ರಧಾನಿಗಳು ದೇಶದ ಜನರನ್ನ ಉದ್ದೇಶಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ರು. ಆಮೇಲೆ ಹಿಂದೆ ಒಂದು ಉತ್ಪನ್ನವನ್ನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕಳಿಸೋದಕ್ಕೆ ಎಷ್ಟೆಲ್ಲ ಟ್ಯಾಕ್ಸ್ ಕಟ್ಟಬೇಕಿತ್ತು, GST ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇತ್ತು, ಪ್ರತಿಯೊಂದು ವಿಚಾರ. ಬಟ್ ಇವತ್ತು ಅಧಿಕೃತವಾಗಿ GST 2.0 ದರ ಇವತ್ತಿನಿಂದ ಜಾರಿಯಾಗಿದೆ. ಒಂದು ರೀತಿ ದೇಶದ ಆರ್ಥಿಕತೆ ಇದರಿಂದ ಗಟ್ಟಿಯಾಗಿದೆ. ಜನಸಾಮಾನ್ಯರ ಹೊರೆಯನ್ನ ಕಡಿಮೆ ಮಾಡಿದೆ ಕೇಂದ್ರ ಸರ್ಕಾರ. ಜನಸಾಮಾನ್ಯರಿಗೆ ಬಹಳ ಸಹಕಾರಿ ಅಂತ ಆರ್ಥಿಕ ತಜ್ಞರು ಇದನ್ನ ಬಣ್ಣಿಸಿದ್ದಾರೆ. ಜಿಎಸ್‌ಟಿ ಬರೆಗೆ ಇವತ್ತಿನಿಂದ ಕಂಪ್ಲೀಟ್ ಆಗಿ ಮುಕ್ತಿ ಸಿಕ್ಕಿದೆ.
ಯಾವ ರೀತಿಯಾಗಿ ಇಳಿಕೆ ಆಗುತ್ತೆ ಮತ್ತೆ ಇದರಿಂದ ಆಗುವಂಥ ಲಾಭಗಳು ಏನು ಅಂತ?
ನಾವು thanks ಹೇಳಬೇಕು ನಿರ್ಮಲಾ ಸೀತಾರಾಮನ್ಗೆ ಮತ್ತು ಮೋದಿಗೆ. ಯಾಕೆಂದರೆ ಭಾಳ ವರ್ಷಗಳಿಂದ ನಾವು ಕೇಳ್ಕೊಂಡು ಬರ್ತಾ ಇದ್ದೀವಿ, GST 5 ಥರ ಇರುವುದನ್ನು, ಅಂದರೆ 5%, 12%, 18%, 28% ಇರುವುದನ್ನು ಒಂದೇ ಒಂದೇ ಸ್ಲ್ಯಾಬು ಅಥವಾ 2 ಸ್ಲ್ಯಾಬ್ ತೊಗೊಂಬನ್ನಿ ಅಂದ್ಬಿಟ್ಟು ನಾವು ಭಾಳ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಸರ್ಕಾರಕ್ಕೆ. ಅದು ಇವಾಗ ಬಂದಿದೆ. ಇವಾಗ 95% ಪ್ರಾಡಕ್ಟನ್ನು ಎರಡೇ ವಿಧಾನದಲ್ಲಿ ಹಾಕಿದ್ದಾರೆ. ಒಂದು 5% ಮತ್ತೊಂದು 18%. ಬಾಕಿದ್ದು 12% ಮತ್ತು 28% ಇರುವುದನ್ನು ತೆಗೆದಾಕ್ಬಿಟ್ಟು, ಇದರಿಂದ ಏನಾಗುತ್ತೆ, ಪ್ರಾಡಕ್ಟ್ ಕಾಸ್ಟ್ ಎಲ್ಲ ಕಮ್ಮಿ ಆಗುತ್ತೆ. ಈಗ ಸ್ಪೆಷಲಿ ನೀವು ಪೇಪರಲ್ಲಿ ನೋಡಿದ್ರಿ, ಈಗ ದೀಪಾವಳಿಗಾಗಲಿ ದಸರಾಗಾಗಲಿ ಖರೀದಿ ಮಾಡುವವರು ಹೋಗಿ ಹೋಗಿ ಖರೀದಿ ಮಾಡ್ತಾಯಿದ್ದಾರೆ. ಯಾಕಂದರೆ ಪ್ರಾಡಕ್ಟ್ ಕಾಸ್ಟ್ ಕಮ್ಮಿ ಆಯಿತು. ಎಲ್ಲಿ 28%, ಎಲ್ಲಿ 5% ಅಂದರೆ ಅಷ್ಟೊಂದು ಕಾಸ್ಟ್ ಮೇಲೆ ಇಳಿತ ಆಗಿದ್ದರಿಂದ ಜನಗಳಿಗೆ ಏನು ಹಬ್ಬದ ಒಂದು ಸುಭಗ ದಿವಸ ಅದು. ಹಬ್ಬಕ್ಕೆ ಖರೀದಿ ಮಾಡಿಕೊಂಡು ಬೇಕಾದ್ರೆ ಇಷ್ಟು ವರ್ಷ ನೀವು ಏನು ಖರೀದಿ ಬಟ್ಟೆ ಆಗಲಿ ಅಥವಾ ಮನೆಯ ಸಾಮಾನಾಗಲಿ ಏನು ಖರೀದಿ ಮಾಡಿಲ್ಲೋ ಅದನ್ನು ಇವಾಗ ಖರೀದಿ ಮಾಡ್ಬೋದು. ಇದರಿಂದ ಏನಾಗ್ತಾ ಇದೆ, ಆವಾಗ ಈ GST collection ಜಾಸ್ತಿ ಆಗುತ್ತೆ. ಯಾಕೆ? ಜನಗಳ ಕೈಯಲ್ಲಿ ಕಾಸು ಬಂದಾಗ ಆ ಕಾಸನ್ನು ಅವರು ಖರೀದಿ ಮಾಡಿದಾಗ ಸೊ ಡೈರೆಕ್ಟ್ ಬೊಕ್ಕಸಕ್ಕೆ ಕಾಸು ಹೋಗುತ್ತೆ GSTನಿಂದ. So more and more people buy product. ಯಾವಾಗ ನಿಮ್ಮ ಬೆಲೆ ಕಮ್ಮಿ ಇರುತ್ತೋ ಆಗ ನ್ಯಾಚುರಲಿ ನೀವು ಖರೀದಿ ಮಾಡ್ತೀರಿ. ಬೆಲೆ ಜಾಸ್ತಿ ಆದರೆ ನೀವು ಒಂದು ಶರ್ಟ್ ತೊಗೊಳ್ಳೋ ಬದಲು ಒಂದು 5 ಶರ್ಟ್ ತೊಗೊಳ್ಳೋ ಬದಲು ಒಂದೇ ಶರ್ಟ್ ತೊಗೊಳ್ತಾರೆ, ಬೆಲೆ ಜಾಸ್ತಿ ಇದ್ದರೆ. ಈಗ ಬೆಲೆ ಕಮ್ಮಿ ಆದರೆ ಏನು ಮಾಡ್ತಾರೆ, 4-5 ಶರ್ಟ್ ತೊಗೊಳ್ತೀರ. ಅದೇ ಥರ ಈ ಕನ್ಸ್ಯೂಮಬಲ್ ಪ್ರಾಡಕ್ಟನ್ನು ಬೆಲೆ ಕಮ್ಮಿ ಆಗಿದ್ದರಿಂದ ನಿಜವಾಗಿ ಭಾಳ ಸಂತೋಷ ಆಗಿದೆ ಜನಗಳಿಗೆ. ಇಡೀ ನಮ್ಮ ಭಾರತ ದೇಶದಲ್ಲಿ ಜನಗಳು ಸಂತೋಷ ಪಡ್ತಾ ಇದ್ದಾರೆ.
GST ಯಾವ ರೀತಿಯಾಗಿ ಇಳಿಕೆ ಆಗುತ್ತೆ ಮತ್ತೆ ಇದರಿಂದ ಆಗುವಂಥ ಲಾಭಗಳು ಏನು ಅಂತ?
ನಾವು thanks ಹೇಳಬೇಕು ನಿರ್ಮಲಾ ಸೀತಾರಾಮನ್ಗೆ ಮತ್ತು ಮೋದಿಗೆ. ಯಾಕೆಂದರೆ ಭಾಳ.